news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ನಾನು ಅಪೂರ್ವ ರಾಘವೇಂದ್ರ. ಕೊರಟಗೆರೆ ತಾಲೂಕಿನಲ್ಲಿಬೆಳ್ಳಂ ಬೆಳಗ್ಗೆ ರೈತರ ಜಮೀನುಗಳಿಗೆ ನೂತನಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಭೇಟಿ ನೀಡಿದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಬೋಡಬಂಡೇನಹಳ್ಳಿ ರಸ್ತೆಯ ರೈತರ ಜಮೀನಿಗೆ ನೂತನವಾಗಿ ಅಧಿಕಾರವನ್ನ ಸ್ವೀಕರಿಸಿದ ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಭೇಟಿ ನೀಡಿ ಈ ಬಾರಿಯ ಮಳೆ ಅಭಾವದಿಂದ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಸಮಸ್ಯೆ, ರೈತರ ಬೆಳೆ ನಷ್ಟ ಹಾಗೂ ಜಾನುವಾರುಗಳಿಗೆ ಮೇವು, ಕುಡಿಯುವ ನೀರಿನ ಸಮಸ್ಯೆಯನ್ನ ಪರಿಶೀಲಿಸಿ ಶೀಘ್ರ ವ್ಯವಸ್ಥೆಯ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದರು. ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಆಗದಂತೆ ರೈತರಿಗೆ ಅವಶ್ಯಕತೆ ಇರುವ ಮೇವಿನ ಬೀಜ ಈಗಾಗಲೇ ವಿತರಣೆಯನ್ನ ಮಾಡಲಾಗಿದೆ. ಇನ್ನು ಅವಶ್ಯಕತೆ ಇದ್ದಲ್ಲಿ ಶೀಘ್ರವಾಗಿ ವಿತರಣೆಯನ್ನ ಮಾಡಲು ಕೃಷಿ ಹಾಗೂ ಪಶುವೈದ್ಯಕೀಯ ಅಧಿಕಾರಿಗಳಿಗೆ ಸೂಚಿಸಿದರು. ಹೇನು ದಾಸ್ತಾನುಗಳಿಗೆ ಮೇವಿನ ತೊಂದರೆ ಆಗದಂತೆ ಸಂಬಂಧಪಟ್ಟ ಅಧಿಕಾರಿಗಳು ರೈತರ ಸಂಪರ್ಕದಲ್ಲಿ ಇರುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. ಯಾವುದೋ ತುರ್ತು ಸಂದರ್ಭದಲ್ಲಿ ನೇರವಾಗಿ ಸಹಾಯವಾಣಿ ಸಂಖ್ಯೆ 08162213400ಗೆ ರೈತರು ಹಾಗೂ ಸಾರ್ವಜನಿಕರು ಕರೆ ಮಾಡಿ ತಮ್ಮ ಸಮಸ್ಯೆಗಳನ್ನು ತಿಳಿಸಬಹುದಾಗಿದೆ ಎಂದು ನೂತನಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ರವರು ತಿಳಿಸಿದರು. ಅಂಗನವಾಡಿ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಮೊಟ್ಟೆ ಹಾಗೂ ಉಚಿತ ಊಟದ ವ್ಯವಸ್ಥೆ ಸರಿಯಾಗಿ ನಡೆಯುತ್ತಿದೆ ಎಂದು ಪೋಷಕರ ಬಳಿ ಜಿಲ್ಲಾಧಿಕಾರಿಗಳು ಕೇಳಿದರು. ನಂತರ ರೈತರು ಹಾಗೂ ಸಾರ್ವಜನಿಕರು ಮಾತನಾಡಿ ಅವರ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿ ಬಳಿ ಹೇಳಿಕೊಂಡರು. ರೈತರ ಮಾತನ್ನ ಆಲಿಸಿದ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ರವರು ಶೀಘ್ರವಾಗಿ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಭರವಸೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಮಂಜುನಾಥ್, ಕೃಷಿ ಇಲಾಖೆ ಅಧಿಕಾರಿ ನಾಗರಾಜು ಸೇರಿದಂತೆ ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿ ವರ್ಗದವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಮುತ್ತುರಾಜ್, ಕೊರಟಗೆರೆ.
ಪಂಚಾಯತಿ, ಟೌನ್ ಪಂಚಾಯತಿ ಒಂದು ಹಾಕ್ಬಿಟ್ಟು ತೊಟ್ಟಿ ಕಟ್ಕೊಟ್ಟಿದ್ರು. ಅದು ಸರಿಯಾಗಿ ನೀರೇ ಬಿಡ್ತಿಲ್ಲ. ನೀರಿನ ವ್ಯವಸ್ಥೆನೂ ಸರಿ ಇಲ್ಲ. ಎಲ್ಲ
ಪ್ರತಿ ಹಳ್ಳಿಗೂ ಮೇಡಮ್ ಎರಡು ಮೂರು ನೀರು ಕುಡಿಯುವ ತೊಟ್ಟಿಗಳು ಅಂತ ಮಾಡಿದ್ದಾರೆ ಮೇಡಮ್ ಪಂಚಾಯತಿ ವತಿಯಿಂದ. ಅವು ಕೆಲವೆಲ್ಲ ಏನೋ ಲೀಕೇಜು ಅದಿದ್ದರೆ ಅದನ್ನ ಸರಿಪಡಿಸ್ಬಿಟ್ಟು ಅದನ್ನ ನೀರು ಬಿಟ್ಬಿಟ್ರೆ ಸೊ
ನೀರಿದೆ ಮೇಡಮ್, ಅದನ್ನು ವ್ಯವಸ್ಥಿತವಾಗಿ.
ಶಾಲೆಯಲ್ಲಿ?
ಸ್ಕೂಲಲ್ಲಿ.
ಸ್ಕೂಲಲ್ಲಿ ಪ್ರೈವೇಟ್ಗೆ ಹೋಗ್ತಾವೆ.
ಪ್ರೈವೇಟ್. ಗೌರ್ಮೆಂಟ್ ಸ್ಕೂಲ್ಗೆ ಯಾರು ಹೋಗ್ತಾರೆ? ಸ್ಕೂಲ್ಗೆ ಹೋಗ್ತಾ ಇಲ್ಲಪ್ಪ ನೀನು? ಮೊಟ್ಟೆ ಎಲ್ಲ ಕೊಡ್ತಿದಾರಾ?
ಅಂಗನವಾಡಿಯಲ್ಲಿ ಕೊಡ್ತಿಲ್ಲ. ಅಂಗನವಾಡಿಗೆ ಹೋಗ್ತಾಳೆ ಮಗಳು ಮೇಡಮ್.
ಅಂಗನವಾಡಿಯಲ್ಲಿ ಕೊಡ್ತಾ ಇಲ್ವಾ?
ಮೇಡಮ್, ಅಂಗನವಾಡಿಲಿ ಸ್ಟಾಪ್ 2 ಮಂತ್ಸ್ ಇಂದ ಸ್ಟಾಪ್ ಆಗಿದೆ ಮೇಡಮ್.
ಕೊಡ್ತಾ ಇಲ್ಲ ಮೇಡಮ್.
ಅದನ್ನ ಕೇಳೋಕ್
ಶಾಲೆಯಲ್ಲಿ 2 ದಿನ ಕೊಡ್ತಿದ್ದಾರೆ.
ಅಂಗನವಾಡಿ ಕೇಂದ್ರಗಳಲ್ಲಿ ಕೊಡ್ತಿಲ್ಲ.
ಹಾ ಹಾ
ಸ್ಟಾಪ್ ಆಗಿ 2 ಮಂತ್ಸ್ ಮೇಲೆ ಆಗಿದೆ.
CDPO ಮಾತಾಡಿದ್ರು.
ಕರೆಕ್ಟಾಗಿ ಸೆಗ್ರಿಗೇಷನ್ ಮಾಡಿದ್ರೆ ನಿಮ್ಗೆ ಸ್ಮೆಲ್ ಬರಲ್ಲ ಅಲ್ವಾ?
ಫೋನ್ ಕಸ ಎಲ್ಲ ಮೇಡಮ್ ನಮ್ಮ ಜಮೀನಿಗೆ ಬರ್ತಾ ಇದೆ, ಆಮೇಲೆ ರೋಡ್ ಸೈಡ್ ಬರ್ತಾ ಇದೆ. ತಗೊಂಡು ಹೋಗುವಾಗ ಎಲ್ಲ ತುಂಬಾ ಪ್ರಾಬ್ಲಮ್ ಆಗ್ತದೆ.
ಎಲ್ಲ ಪ್ಲಾಸ್ಟಿಕ್ ಎಲ್ಲ ಜಮೀನೊಳಗೆಲ್ಲ.
ದನ ಎಲ್ಲ ಅದನ್ನೆಲ್ಲ ಮೇಯ್ದು ತುಂಬಾ ಮೊನ್ನೆ ಒಂದ್ ಎರಡು ದನ ಸತ್ತೋದ್ವು ಮೇಡಮ್.
ಅದು ಹೈಕೋರ್ಟ್ಗೆ ಹೋಗಿದೆ ಮೇಡಮ್ ಅವರೇ, ಅದು
ಹ್ಮ್.
ಅದನ್ನ
ಹೈಕೋರ್ಟ್ಗೆ ಹೋಗಿದೆ ಅದು. ಅವ್ರೇನು.
ಬೋರ್ವೆಲ್ ಇರೋಂಥವ್ರು ಮೇಡಮ್.
ಇಲ್ಲಿ ಎಷ್ಟು ಬೋರ್ವೆಲ್ ಇದೆ?
ಮೇಡಮ್, ಅಲ್ಲಿ ಕಾಣಿಸ್ತಿದ್ಯಲ್ಲ ಮೇಡಮ್, ಬೋರ್ವೆಲ್ ಇರೋಂಥವ್ರು ಆ ಥರ ಮೇವು ಹಾಕೊಂಡಿದ್ದಾರೆ ಮೇಡಮ್.
ಅದೇ ಅದೇ ಗೊತ್ತಾಯ್ತು.
ಅದು ಅದೇ.
ಈಗ ಇಲ್ಲದೆ ಇರೋರು ಏನ್
ಮೇಡಮ್, ಪಾಪ ಇಲ್ಲದೆ ಇರೋರು.
ಹಾಕಿದ್ದಾರೆ ಸರ್,
ಅದೇ
ಮಾಡ್ತಾರೆ ಅನ್ನೋದು.
ಹಾಕಿದ್ದಾರೆ.
ಅದೇ, ಅಲ್ಲ ಅಲ್ಲ, ಕರೆಕ್ಟ್.
ಅದು ಒಂದು ಮೀಟರ್ಗೆ ಅದು ಎಷ್ಟು ಹೇಳ್ತಾರೆ ಗೊತ್ತಾ ಮೇಡಮ್? 10,000 ರೂಪಾಯಿ ಹೇಳ್ತಾರೆ.
ಅಲ್ಲಲ್ಲ, ಬೇಡ, ಕೊಂಡ್ಕೊಳ್ಳೋದು ಬೇಡ.
ನಾವು ಅಲ್ಲ ಹೇಳೋದು.
ಈಗ.
ಲಾಸ್ ಎಸ್ ಮೇಡಮ್.
ಲಾಸ್ ಆಗುತ್ತೆ.
ನಾವು ಅದಕ್ಕೆ ಟೋಟಲ್ 18,600 ಎಕರೆ ಒಂದು ಲಾಸ್ ಕ್ಯಾಲ್ಕುಲೇಟ್ ಮಾಡ್ಕೊಂಡು ತಹಸೀಲ್ ಸಾಹೇಬ್ನ ಆಕ್ಚುಲಿ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಒಂದು ವರದಿ ಸಹ ತನಗೆ ಕೊಟ್ಟಿದ್ವಿ.
So greater than 50% crop loss ಇರುವುದು.
ಒಂದು ಮೂರು ಭಾಗ ಮಾಡ್ತೀನಿ ಆಕ್ಚುಲಿ.
ಹ್ಮ್.
33 to 50% madam, more than 50% Yes madam, ನಮ್ಮ ತಾಲೂಕು ಮಾತ್ರ, ಕೊರಟಗೆರೆ ತಾಲೂಕು ಮಾತ್ರ.
hmm. ಇದು ಏನು ಬರೀ ಕೊರಟಗೆರೆನಾ ಅದು?
ಇದು ಕ್ರಾಪ್ ವೈಸ್ ಮಾಡಿದ್ವಿ, ಯಾವ ಕ್ರಾಪ್ ಎಷ್ಟು ಲಾಸ್ ಆಗಿದೆ.
31,000 ಹೆಕ್ಟೇರ್ಸ್ ಅಲ್ಲಿ ಅಫೆಕ್ಟೆಡ್ ಏರಿಯಾ ಆಲ್ಮೋಸ್ಟ್ ನಿಮಗೆ 20,000 ಹೆಕ್ಟೇರ್ಸ್.
ಅದು ನಮ್ಮ ಗುರಿ ಮೇಡಮ್. ಎಸ್ ಮೇಡಮ್. ಬಿತ್ತನೆ ಆಗಿರ್ತಕ್ಕ ಮೇಡಮ್ ಆಕ್ಚುಲಿ ಓನ್ಲಿ 72% ಬಿತ್ತನೆ, 71.84% ಅಷ್ಟೇ ಬಿತ್ತನೆ ಆಗಿದೆ ನಮ್ಮ ತಾಲೂಕು ಮೇಡಮ್.
ಹ್ಮ್.
ಆ ಬಿತ್ತನೆ ಆಗಿರ್ತಕ್ಕಂಥ ಬಂದ್ಬಿಟ್ಟು ಪೂರ್ತಿ ಲಾಸ್ ಮೇಡಮ್ ಆಲ್ಮೋಸ್ಟ್.
ಹ್ಮ್.
ನಮ್ಮಲ್ಲಿ ಮೇಜರ್ ಕ್ರಾಪ್ಸೇ ರಾಗಿ, ಮೈಸು, ಗ್ರೌಂಡ್ನಟ್ಟು, ತೊಗರಿ ಮೇಡಮ್. ಈಗ ನಾಲ್ಕು ಕ್ರಾಪು ಆಲ್ಮೋಸ್ಟ್ ಅಲ್ಲೂ ಲಾಸ್ ಆಗಿದೆ.
ಹ್ಮ್. ಕೊರಟಗೆರೆ ಮತ್ತು ತುಮಕೂರು ರೂರಲ್ ತಾಲೂಕಲ್ಲಿ ಈಗ ಕುಡಿಯೋ ನೀರ್ದು ಪರಿಸ್ಥಿತಿ ಹೆಂಗಿದೆ, ಮತ್ತು ಈಗ ರೈತರದು ಮಿನಿ ಕಿಟ್ಸ್ ಇರ್ಬೋದು ಅಥವಾ ಬೆಳೆದು ಹೆಂಗೆ ಪರಿಸ್ಥಿತಿ ಇದೆ ಅಂತ ಒಂದು ಪರಿಶೀಲನೆ ಮಾಡಲಿಕ್ಕೆ ಬಂದಿದ್ದೀವಿ ಇವತ್ತು ಬೆಳಗ್ಗೆನೆ. ಎಲ್ಲ ಆಫೀಸರ್ಸು, ಅಗ್ರಿಕಲ್ಚರು ಮತ್ತು ಅನಿಮಲ್ ಹಸ್ಬೆಂಡ್ರಿ ಮತ್ತು ನಮ್ಮ ರೆವೆನ್ಯೂ ಮತ್ತು ಪಂಚಾಯತ್ ಸ್ಟಾಫ್ ಎಲ್ಲ ಕೂಡ ನಮ್ಮ ಜೊತೆ ಇದ್ದಾರೆ. ಸೊ ಈಗ ಮುಖ್ಯವಾಗಿ ಜನರಿಗೆ ಕುಡಿಯೋ ನೀರು ಸಮಸ್ಯೆ ಎಲ್ಲಿನೂ ಇರಬಾರ್ದು. ಈಗಾಗಲೇ ಟಾಸ್ಕ್ ಫೋರ್ಸ್ ಮುಖಾಂತರ ಇರ್ಬೋದು ಅಥವಾ JJM ಮುಖಾಂತರ ಇರ್ಬೋದು, ಹೊಸ ಬೋರ್ವೆಲ್ಸನ್ನು ಕೊರಿತಾ ಇದ್ದಾರೆ. ಆ ಬೋರ್ವೆಲ್ಸಲ್ಲಿ ಇಳುವರಿಯನ್ನು ಚೆಕ್ ಮಾಡಲಿಕ್ಕೆ ಇವತ್ತು ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರೂರಲ್ ವಾಟರ್ ಸಪ್ಲೈಗೆ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಬರೀ ಈಗ ಬೋರ್ವೆಲ್ ಕೊರೆಯೋದು ಮಾತ್ರ ಅಲ್ಲ, ಅದರಲ್ಲಿ ಒಳ್ಳೆಯ ನೀರು ಮತ್ತು ಇಳುವರಿ ಇರಬೇಕು ಅಂತ ಕೂಡ ನಾವು ಹೇಳಿದ್ದೀವಿ. ಸೊ ಅದನ್ನು ಚೆಕ್ ಮಾಡಿ ನಮಗೆ ಸೈಂಟಿಫಿಕ್ ಆಗಿ ರಿಪೋರ್ಟ್ ಕೊಡಿ ಅಂತಲೂ ನಾನು ಹೇಳಿದ್ದೀನಿ. ಅದು ಇಲ್ಲದೆ ಈಗ ಕೆಲವು ಇನ್ನು ಮುಂದೆ ಬರುವ ತಿಂಗಳಲ್ಲಿ ಬೇಕಾದರೆ ಸ್ವಲ್ಪ ರೆಂಟ್ ಮೇಲೆ ಕೂಡ ಬೋರ್ವೆಲ್ಸ್ ತಗೋಬೇಕು ಅಂತ ಹೇಳಿದ್ದೀವಿ. ಮತ್ತು ಅನಿಮಲ್ ಹಸ್ಬೆಂಡ್ರಿ DD ಕೂಡ ಇಲ್ಲಿ ಇದ್ದಾರೆ. ಅವರಿಗೆ ಈಗ mini kits, fodder mini kits ಏನು ಈಗ ಫ್ರೀಯಾಗಿ ವಿತರಣೆ ಆಗುತ್ತೆ, ಅದನ್ನು ಸ್ವಲ್ಪ ಚುರುಕು ಮೂಡಿಸ್ಬೇಕು. ಈಗ ಎಲ್ಲ ಕಡೆನೂ ಡಿಸ್ಟ್ರಿಬ್ಯೂಷನ್ ಕಂಪ್ಲೀಟ್ ಆಗಬೇಕು, ಅವ್ರ ಹತ್ರ ಎಷ್ಟು ಕಿಟ್ಸ್ ಇದೆ ಅಷ್ಟನ್ನು ರೈತರಿಗೆ ತಲುಪಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಅದಿಲ್ಲದೆ ಈಗ ಸರ್ಕಾರಕ್ಕೆ ಇನ್ನೂ ಹೆಚ್ಚು ನಮಗೆ ಕಿಟ್ಸ್ ಬೇಕು ಅಂತ ಕೂಡ ನಾವು ಒಂದು ರಿಕ್ವೆಸ್ಟ್ ಕಳಿಸಿದ್ದೀವಿ. ಅದು ಸಹ ನಾವು ಫಾಲೋ ಅಪ್ ಮಾಡ್ತೀವಿ.
ಸೊ ಒಟ್ಟಾರೆ ಈ ಒಂದು ತಾಲೂಕು ಆಡಳಿತ ಇರ್ಬೋದು ಮತ್ತು ಜಿಲ್ಲೆದು ಆಡಳಿತ ಇರ್ಬೋದು, ಈ ಒಂದು ವರ್ಷ ಏನು ಈಗ ಮಳೆ ಕಡಿಮೆ ಆಗಿದೆ, ಆಲ್ಮೋಸ್ಟ್ ಒಂದು 23% ಕಡಿಮೆ ಆಗಿದೆ. ಮತ್ತು ಇನ್ನು ಮುಂದೆ ತಿಂಗಳಲ್ಲಿ ಇನ್ನೂ ಸಮಸ್ಯೆ ಜಾಸ್ತಿ ಆಗಬಹುದು. ಸೊ ಅದರಿಂದ ಎಲ್ಲ ಆಡಳಿತನೂ ಏನೋ ಒಂದು ಕೋಆರ್ಡಿನೇಷನಿಂದ ಕೆಲಸ ಮಾಡಿ ಜನರಿಗೆ ಯಾವ ರೀತಿಯಲ್ಲಿನೂ ತೊಂದರೆ ಇರದೆ ಎಲ್ಲ ಕೆಲಸ ಆಗಬೇಕು ಅಂತ ಎಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ.
081622.
ಹೇಳ್ಬಿಡಿ.
08162213400 ಮತ್ತು ಒನ್
ಇದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಪ್ರಚಾರ ಮಾಡ್ತೀವಿ ನಾವು.
ನಾಳೆ ಪತ್ರಿಕಾ
ಜೊತೆಗೆ ಮೇಡಮ್, ಈಗೇನು ಮಳೆ ಕಡಿಮೆ ಆಗಿರೋದ್ರಿಂದ ರೈತರುಗಳಿಗೆ ಮೇವಿನ ಕೊರತೆ ಇದೆ ಮೇಡಮ್. ಅದ್ರದ್ದೇನಾದ್ರೂ ಶೀಘ್ರವಾಗಿ ಏನಾದ್ರು ಅದಕ್ಕೆ ವ್ಯವಸ್ಥೆ ಮಾಡೋಂಥ ವ್ಯವಸ್ಥೆ?
ಅದಕ್ಕೆ ಈಗ ಫ್ರೀ ಫಾಡರ್ ಮಿನಿ ಕಿಟ್ಸ್ ಅನ್ನು ಈಗ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಅವರು ಕೊಡ್ತಾರೆ. ಸೊ ಅದರಲ್ಲಿ ಈಗ ನಮ್ಮ ಜಿಲ್ಲೆಗೆ ಎಷ್ಟು ಈಗ ಡಿಸ್ಟ್ರಿಬ್ಯೂಟ್ ಆಯಿತು ಅಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತು ಇನ್ನೂ ಸ್ವಲ್ಪ ಅವ್ರ ಹತ್ರ ಇದೆ, ಅದನ್ನು ಬೇಗ ರೈತರಿಗೆ ತಲುಪಬೇಕು ಅಂತ ಹೇಳಿದ್ದೀನಿ. ಅದು ಇಲ್ಲದೆ ಸರ್ಕಾರಕ್ಕೆ ಈಗ ನಮ್ಮಲ್ಲಿ ಎಷ್ಟು ದನಕರು ಇದೆ, ಎಷ್ಟು ಬೇಕಾಗುತ್ತದೆ ಅಂತ ಅವರೊಂದು ಅಂದಾಜು ಮಾಡಿದ್ದಾರೆ. ಅದು ಕೂಡ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ವಿ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿನೂ.